ವಿರಾಮದ ನಂತರ ಪ್ರಚಲಿತವನ್ನ ಮುಂದುವರಿಸ್ತಾ ಇದ್ದೀವಿ. ಅಂತೂ ಉತ್ತರ ಕರ್ನಾಟಕದಲ್ಲಿ ಬೆಳಗಾವಿಯಲ್ಲಿ ಅಧಿವೇಶನ ಯಶಸ್ವಿಯಾಗಿ ನಡೀತಾ ಇದೆ. ಕನಿಷ್ಠ ಪಕ್ಷ ಚರ್ಚೆ ಮಾಡುವ ಹಂತಕ್ಕೆ ನಮ್ಮ ಪ್ರತಿನಿಧಿಗಳು ಬಂದು ಕುಳಿತಿದ್ದಾರೆ, ಬಂದಿದ್ದಾರೆ.
ಹೌದು,
ಉತ್ತರ ಕರ್ನಾಟಕಕ್ಕೆ ಏನೋ ಒಂದು ಹೊಸ ಪ್ಯಾಕೇಜ್ಗಳು ಬೆಳೆ ಕೊಡ್ತೀವಿ ಅಂತ ಹೇಳಿದ್ದಾರೆ. 3,000 ಕೋಟಿ, 4,000 ಕೋಟಿವರೆಗೂ ಕೊಡ್ತೀವಿ, ಪಂಚಯೋಜನೆಗಳು ಕೊಡ್ತೀವಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ಉತ್ತರ ಕರ್ನಾಟಕಕ್ಕೆ ನಿಜವಾಗಿಯೂ ಕೂಡ ಆದ್ಯತೆಯನ್ನು ಕೊಡಬೇಕಾಗಿತ್ತು, ಹಿಂದೆ ಕೊಡಬೇಕಾಗಿತ್ತು, ತಡವಾಗಿ ಆದರೂ ಕೂಡ ಕೊಟ್ಟಿದ್ದಾರೆ.
ಕೊಡಬೇಕಾಗಿ.
ಏನ್ ಹೇಳಕ್ ಇಷ್ಟಪಡ್ತೀರಿ? ಉತ್ತರ ಕರ್ನಾಟಕಕ್ಕೆ ಅಸಮತೋಲನವನ್ನು ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರದ ನಿಲುವು?
ನಾನು ಇದನ್ನು ಎರಡು ದೃಷ್ಟಿಯಿಂದ ನೋಡೋಕ್ಕೆ ಇಷ್ಟಪಡ್ತೀನಿ. ಮೊದಲೆಲ್ಲ ವಿಧಾನಸಭಾ ಮತ್ತು ಪರಿಷತ್ತು ಬೆಂಗಳೂರಿನಲ್ಲಾದಾಗ ಕರ್ನಾಟಕದ ಎಲ್ಲ ಭಾಗಕ್ಕೂ ತಲುಪ್ತಾ ಇರಲಿಲ್ಲ. ಇವಾಗ ಹ್ಯಾಂಡ್ ಹೆಲ್ಡ್ ಡಿವೈಸ್ ಬಂದಿದೆ. ಟೆಲಿವಿಷನ್ನಲ್ಲಿ ಬಂದಿದ್ದ ಮಾಹಿತಿಗಳನ್ನು ಆ ದಿವಸ ಸಂಜೆ ಒಳಗಡೆ ತಿಳ್ಕೊಳ್ಳುವಷ್ಟು ಅದು ಬರ್ತಾ ಇರ್ತದೆ. ಆದ್ದರಿಂದ ಯಾವುದೇ ವಿಷಯ ಕೂಡ ಜನಕ್ಕೆ ತಲುಪುವಾಗ ಅದು ಎಷ್ಟು ಸತ್ಯಪೂರ್ಣವಾಗಿದೆ, ಎಷ್ಟು ಅಪಾಯಕಾರಿಯಾಗಿದೆ ಅಂತ ಕೂಡ ನಾವು ಹೇಳಬೇಕಲ್ವೇ. ನಾನೆಲ್ಲೋ ಅಮೇರಿಕಾದಲ್ಲಿ ಓದಿ 40% ಬರೀ ಸುಳ್ಳು ಅಂತ ಓದಿದ್ದು ನೋಡಿದ್ದೇನೆ. ಸೊ ಇವತ್ತು ಜನರಿಗೆ ತಲುಪುವಂತಹ ಮಾಹಿತಿಗಳು, ತಮಾಷೆ, ಸಿನಿಮಾ ಏನು ಬೇಕಾದಾಗಲೇ ಯಾರು ಅದನ್ನು ಜಡ್ಜ್ ಮತ್ತು ಅವ್ರು ಏನು ಕಷ್ಟ ಇಲ್ಲ ಆರಾಮಕ್ಕೆ. ಆದರೆ ನಮ್ಮ ಆಳುವ ಜಾಗದಲ್ಲಿ ಏನಾದರೂ ತಪ್ಪಾಗಿದೆಯೋ ಸತ್ಯವೋ ಇಲ್ಲ ತಿಳ್ಕೊಳ್ಳೋದಿಕ್ಕೆ ಏನಿದೆ, ಅದು ಎಷ್ಟು ಅವರಿಗೆ ತಲುಪುತ್ತೆ, ಎಷ್ಟು ಯಾರೋ ಹೇಳಿದ ಮಾತು ಅವರ ಕಿವಿಗೆ ತಲುಪುತ್ತೆ, because of hand held device. ಇದನ್ನು ಸ್ವಲ್ಪ ಆಲೋಚನೆ ಮಾಡಬೇಕಲ್ಲ ನಾವು.
ಹೌದು. ಹ್ಮ್
ಏನು ಕೂತು ನಾವಿಲ್ಲಿ ಮಾಡೋಕ್ಕಾಗಲ್ಲ, ಆದರೆ ಈ ಬಗ್ಗೆ ಒಂದು ಎಚ್ಚರವನ್ನಾದರೂ ಕೊಡ್ಬೋದಲ್ಲ.
ಹ್ಮ್
ಮೊಬೈಲ್ ನೀವು ತೊಗೊಂಡಾಗ, ಈಗ ಮೊಬೈಲು ನೀವು ಹೇಳಿದ್ರಿ, ಮೊಬೈಲು ನೀವು ಇಡೀ ದಿನ ಅದನ್ನು ಇಟ್ಕೊಳ್ಬೇಡಿ, ಅದರಲ್ಲಿ ಎಷ್ಟು ಸತ್ಯ ಇದೆ ಸುಳ್ಳಿದೆ ನಿಮಗೆ ಗೊತ್ತಿಲ್ಲ, ನಾನೇ ಸೋತಿದ್ದೇನೆ ಅಂತ ಹೇಳಿದಾಗ ಎಲ್ಲರೂ ಅವ್ರು ತೆಗೆದು ಓದ್ತಾರೆ. So you should pass on this information to them who were looking for something new. ಏನೋ ಹೊಸದಾಗಿ ಇದನ್ನು ಏನು ತಿಳ್ಕೊಳ ಅಂತಿದ್ದವರಿಗೆ ನೀವು ಅದನ್ನು ಹೇಳಿದ್ದನ್ನು ಅದರ ಸತ್ಯ ಅವರು ಅರ್ಥ ಆದಾಗ ಇನ್ನು 10 ಜನಕ್ಕೆ ಅವ್ರು ಮಾತಾಡ್ತಾರೆ. ಹಳ್ಳಿಗೆ ಹೋದಾಗ ಮೊದಲೆಲ್ಲ ಮೊಬೈಲನ್ನು ಹಿಡ್ಕೊಂಡು ಹೋದವರು ಬಿಡ್ತಾರೆ, ಈಗ ಬುಡ್ಲೇ ಬಕ್ಕ ದುಃಖ ಪಿತ್ತ ಬಾತ ಅಂತಾರೆ. ಆ ಸೂಕ್ಷ್ಮಜ್ಞತೆ ಅದು ಇಂಗ್ಲೀಷ್ ಓದಿ ಬಂದಿದ್ದಲ್ಲ, ಪುಸ್ತಕ ಓದಿ ಬಂದಿದ್ದಲ್ಲ, ಅವರ ಅನುಭವದಿಂದ ಅದನ್ನು ನಮ್ಮ ಹಳ್ಳಿ ಜನ ಸೂಕ್ಷ್ಮವಾಗಿ ಗಮನಿಸಿದ್ದಾರೆ.
ಹ್ಮ್ ಹ್ಮ್
ಆದರೆ ಅದು ಚಿಕ್ಕ ಮಕ್ಕಳಿಗೆ, ಏನೂ ಅದನ್ನು ಇಲ್ಲದಿದ್ದವರಿಗೆ ಅದನ್ನು ತಿಳಿಸೋದಕ್ಕೆ ಏನಾದರೂ ಒಂದು ವ್ಯವಸ್ಥೆ, a message you should send it.
Correct correct. ಉತ್ತರ ಕರ್ನಾಟಕದ ಬಗ್ಗೆ ನಾವು ಮಾತಾಡ್ತಿದ್ವಿ.
ಈಗ ಉತ್ತರ ಕರ್ನಾಟಕದಲ್ಲಿ ಒಂದು ಅದನ್ನ ಪ್ಯಾಕೇಜ್ ಕೊಟ್ಟಿದ್ದಾರೆ ಅವರಿಗೆ ಮಾಡಬೇಕು ಅಂತ. ಈ ಕಳೆದ 2-3 ವರ್ಷಗಳಿಂದನೂ ಪ್ರತಿ ಸಲನೂ ಬೆಳಗಾವಿನಲ್ಲಿ ನಮ್ಮ ವಿಧಾನಸಭೆಯ ಅಧಿವೇಶನ ನಡೆಯುತ್ತೆ. ಅದು ಮೊದಲು ಅಲ್ಲಿ ಸುವರ್ಣಸೌಧನೇ ಕಟ್ಬಿಟ್ಟಿದ್ದಾರೆ, 500 ರೂಪಾಯಿ ಕಟ್ಟಿದ್ದಾರೆ.
500 ಕೋಟಿ ರೂಪಾಯಿ ಖರ್ಚು ಮಾಡಿ ಕಟ್ಟಿದ್ರು.
ಅದು ಯಾವ್ದು ಅಧಿವೇಶನ ನಡಿಬೇಕಾದ್ರೆ ಮಾತ್ರ ಅದಕ್ಕೆ ಅದೊಂದು ಸ್ವಲ್ಪ ಅಲ್ಲೊಂದು ಚಟುವಟಿಕೆ ಕಾಣುತ್ತೆ. ಅದಾದ್ಮೇಲೆ ಅದು ಒಂದು ರೀತಿಯ ಅದು ಅಲ್ಲಿ ಯಾವ್ದು ಬಿದ್ದಿರುತ್ತೆ.
ಗೋಡೌನ್ ಆಗಿ ಬಿದ್ದಿರುತ್ತೆ, ಪಾಳು ಬಂಗ್ಲೆ.
ಯಾವ್ದೋ ಒಂದು ಎರಡು ಸಚಿವಾಲಯಗಳನ್ನ ಅಲ್ಲಿಗೆ ವರ್ಗಾವಣೆ ಮಾಡಿ ಅಂತ ಹೇಳಿದ್ರು, ಅದು
ಶಾಸಕರ ಭವನ ಕಟ್ಟಬೇಕು ಅಂತ ಪ್ರಭಾಕರ್ ಕೋರೆ ಹೇಳಿದ್ದಾರೆ, ಕಟ್ಟಿ ಅಂತ ಹೇಳಿದ್ದಾರೆ.
ಹೇಳಿದ್ದಾರೆ,
ಇಲಾಖೆಗಳನ್ನು ವರ್ಗೀಕರಣ ಮಾಡಿ ಅಲ್ಲಿಗೆ ವರ್ಗಾಯಿಸಿ ಅಂತ ಹೇಳಿದ್ದಾರೆ.
ವರ್ಗಾಯಿಸಿ ಅಂತ ಹೇಳಿದ್ದಾರೆ. ಅಥವಾ ಅಲ್ಲಿಗೆ ಸಂಬಂಧಪಟ್ಟಿದ್ದ ಒಂದು ಎರಡು ಸಚಿವಾಲಯನಾದ್ರೂ ಬೆಳಗಾವಿಗೆ ವರ್ಗಾವಣೆ ಮಾಡಿ ಅಲ್ಲಾದ್ರೂ ಅದು
ಕನಿಷ್ಠ ಪಕ್ಷ ಉತ್ತರ ಕರ್ನಾಟಕದ ಪ್ರತಿನಿಧಿಗಳ ಇರೋದಕ್ಕೆ ವ್ಯವಸ್ಥೆ ಮಾಡ್ಬೋದಲ್ವೇ?
ಇರ್ಬೇಕು, ಮಾಡ್ಬೋದು.
ಅದನ್ನು ಮಾಡ್ತಿಲ್ವಲ್ಲ ಅವರು.
ಅದನ್ನು ಮಾಡ್ತಾ ಇಲ್ಲ. ಈ 10 ದಿವಸ ಇದನ್ನು ನೋಡಿ ಪ್ರತಿಪಕ್ಷದವ್ರು ಕೇಳಿದ್ರು, 10 ದಿವಸನ 15 ದಿವಸನ ಕೊಟ್ಟಿದ್ರು, ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಅಂತ ಕೇಳಿದ್ರು, ಆಗ್ಲಿಲ್ಲ. ಇವತ್ತು ಅದು ಅಧಿವೇಶನ ಮುಕ್ತಾಯ ಆಗ್ತಾ ಇದೆ. ಏನು ಈ ಅಧಿವೇಶನದಲ್ಲಿ ಏನಪ್ಪ ನಮ್ಮ ಒಂದು ಅನುಕೂಲ ಆಯ್ತು ಅಂದ್ರೆ, ಈ ಸರಿ ಹೆಚ್ಚು ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ನಡೀತು.
ಸಾಧನೆ ಚರ್ಚೆ ನಡೀತು.
ಪ್ರತಿ ಸಲ ನಡೆದಾಗಲೂ ಯಾವುದೋ ಒಂದು ವಿವಾದ ಬರ್ತಾ ಇತ್ತು, ಏನೋ ಒಂದು ನಡೀತಾ ಇತ್ತು, ನಿಂತು ಹೋಗ್ತಾ ಇತ್ತು, ಬರೇ ಶೂನ್ಯ ವೇಳೆ ಗಮನ ಸೆಳೆಯುವ ಇದರಲ್ಲೇ ನಡೆದೋಗ್ತಾ ಇತ್ತು, ಬೇರೆ ಸಭಾತ್ಯಾಗಗಳು ನಡೀತಾ ಇತ್ತು.
ಸಭಾತ್ಯಾಗಗಳು.
ಈ ಸರಿ ಉತ್ತರ ಕರ್ನಾಟಕದ ಬಗ್ಗೆ ಒಂದ್ ಸ್ವಲ್ಪ ಮಟ್ಟಿಗಾದ್ರೂ ಕೂಡ ಅಲ್ಲಿನ ಚರ್ಚೆ ನಡೀತು. ಮತ್ತೆ ಅಲ್ಲಿ ಆ ಭಾಗದ ಶಾಸಕರು ಕೂಡ ಹೆಚ್ಚಿಗೆ ಮಾತನಾಡಕ್ಕೆ ಒಂದು ಅವಕಾಶವನ್ನ ಸಿಕ್ತು. ಹೀಗಾಗಿ ಒಂದು ರೀತಿಯಲ್ಲಿ ಈ ಬಾರಿಯ ಒಂದು ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ನಡೆದಿದೆ. ಅದರಲ್ಲಿ ಒಂದು 3-4 ಸಾವಿರ ಅನುದಾನ ಸಾಧ್ಯತೆ ಅನುದಾನವನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಏನೋ 5 ಪಂಚಯೋಜನೆಗಳನ್ನ ಕೊಟ್ಟಿದ್ದೀವಿ ಉತ್ತರ ಕರ್ನಾಟಕಕ್ಕೆ ಅಂತ ಹೇಳಿದ್ದಾರೆ.
ಇದು ಇವತ್ತು ಮುಖ್ಯಮಂತ್ರಿಗಳು ಉತ್ತರ ಕೊಟ್ಟರು. ಉತ್ತರ ಕೊಟ್ಟದ ನಂತರ ಇದು ಇವತ್ತು ಕೊಟ್ಟರು.
ಹೌದು ಹೌದು.
ಅದರಲ್ಲಿ ಏನೇನು ಅನೌನ್ಸ್ ಮಾಡಿದ್ದಾರೆ ಅಂತ ಇನ್ನೂ ಗೊತ್ತಾಗಿಲ್ಲ. ಅದರಲ್ಲಿ ಈಗ ಚರ್ಚೆಗಳು ಮುಗಿದ ಮೇಲೆ ಉತ್ತರ ಕರ್ನಾಟಕದ ಬಗ್ಗೆ ಬೆಳಿಗ್ಗೆ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾ ಇದ್ರು, ಇವತ್ತಿನ ಸದನದಲ್ಲಿ ಉತ್ತರ ಕೊಡ್ತಾ ಇದ್ರು. ಹಾಗಾಗಿ ಈಗ ನಾವು ಏನಾಗಿದೆ ಅಂದ್ರೆ, ನಮ್ಮ ಹಳೇ ಮೈಸೂರು ಭಾಗ ಅಭಿವೃದ್ಧಿ ಆಗಿದಷ್ಟು ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಿಲ್ಲ. ಅಲ್ಲಿ ಹೈದರಾಬಾದ್
ಎಲ್ಲ ರೀತಿಯಲ್ಲೂ ಶಿಕ್ಷಣದ ಕ್ಷೇತ್ರದಿಂದ ಆರೋಗ್ಯ ಪ್ರತಿಯೊಂದೂ ಕೂಡ ಅಲ್ಲಿ ತಾತ್ಸಾರವಾಗಿದೆ, ತಿರಸ್ಕರಿಸಲ್ಪಟ್ಟಿದೆ ಅಂತಕ್ಕಂಥ ಒಂದು ಕೂಗಿದೆ ಅಲ್ವೇ ಸರ್?
ಕೂಗಿದೆ. ಅದು ಈಗ ಮೊದಲಿಗೆ ನೋಡಿದಾಗ ಈಗ ಸ್ವಲ್ಪ ಬದಲಾವಣೆಗಳು ಆಗಿದೆ, ಆಗಿಲ್ಲ ಅಂತ ಹೇಳಕ್ಕಾಗಲ್ಲ. ಇನ್ನೂ ಬಹಳಷ್ಟು ಅಲ್ಲಿಗೆ ಆಗ್ಬೇಕಾಗಿದೆ. ಉತ್ತರ ಕರ್ನಾಟಕದ ಕೆಲವು ನಗರ ಪ್ರದೇಶ ಸ್ವಲ್ಪ ಅಭಿವೃದ್ಧಿ ಆಗಿದೆ. ಇನ್ನು ಹಳ್ಳಿಗಾಡಿನ ಭಾಗಕ್ಕೆ ಹೋದ್ರೆ ಇನ್ನು ಅಲ್ಲಿ ಅಭಿವೃದ್ಧಿ ಇನ್ನು ಕಾಣತಕ್ಕಂಥದ್ದು ಇನ್ನೂ ಬಹಳಷ್ಟು ಬೇಕಾಗತ್ತೆ. ಈಗ ಹೈದರಾಬಾದ್ಗೆ ಆ ವಿಶೇಷ ಒಂದು ಹೈದರಾಬಾದ್ ಕರ್ನಾಟಕಕ್ಕೆ ಅದಕ್ಕೊಂದು ವಿಶೇಷ ಒಂದು ಇದೆ, ಇದರಿಂದನೇ ಅದಕ್ಕೆ ಹೆಚ್ಚಿನ ಅನುದಾನ ಸಿಗ್ತಾ ಇದೆ. ಈಗ 3,000 ಕೊಡ್ತೀವಿ ಅಂತ ಹೇಳಿದ್ದಾರೆ, ಅದು ಒಳ್ಳೇದೇ. ಇನ್ನೂ ಅದಕ್ಕೆ ಉತ್ತರ ಕರ್ನಾಟಕದ ಭಾಗಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಅಲ್ಲಿ ಪ್ರವಾಸೋದ್ಯಮ ಇರ್ಬೋದು, ನೀವು ಹೇಳ್ದಂಗೆ ಶಿಕ್ಷಣ ಇರ್ಬೋದು, ಆಮೇಲೆ ಹೆಲ್ತ್ ಸೆಕ್ಟರ್ ಇರ್ಬೋದು, ಭಾಗ್ಯ ಮುಖ್ಯವಾಗಿ ಅದರ ರಸ್ತೆಗಳು ಅಭಿವೃದ್ಧಿ ಆಗಬೇಕು, ಅದಕ್ಕೆ ಹೆಚ್ಚಿನ ಗಮನ ಕೊಡಬೇಕು.
ಆಸ್ಪತ್ರೆಗಳಾಗಿರಬಹುದು, ಹೆಲ್ತ್ ಚೆಕ್ ಬಹಳ ಮುಖ್ಯವಾಗಿದೆ, ರಸ್ತೆಗಳ ಅಭಿವೃದ್ಧಿ ಆಗ್ಬೇಕು ಮುಖ್ಯವಾಗಿ.
ಯಾಕಂದ್ರೆ ಅಲ್ಲಿನ ಎಷ್ಟೊಂದು ಜನ ಇಲ್ಲ ಅಂದ್ರೆ ಏನಾಗತ್ತೆ ಅಂದ್ರೆ, ಅದು ಮೊನ್ನೆ ಯಾರೋ ನಮ್ಮ ಶಾಸಕರು ಹೇಳಿದ್ರು, ನೀವು ಇದೇ ತರ ಮಾಡ್ತಾ ಇದ್ರೆ ನಾವು ಉತ್ತರ ಕರ್ನಾಟಕಕ್ಕೆ ಪ್ರತ್ಯೇಕ ರಾಜ್ಯ ಕೇಳಿದ್ರೆ ನಮ್ಗೇನು ತಪ್ಪಿದೆ ಅಂತಕ್ಕಂಥ ಪ್ರಶ್ನೆಯನ್ನು ಹೇಳಿದ್ರು. ಆದ್ರೆ ಉತ್ತರ ಕರ್ನಾಟಕಕ್ಕೆ ಪ್ರತ್ಯೇಕ ರಾಜ್ಯ ಕೇಳಿದ್ರೆ ಅದು ಯಾರು ಒಪ್ತಕ್ಕಂಥ ಮಾತಲ್ಲ ಅಖಂಡ ಕರ್ನಾಟಕದಲ್ಲಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅವ್ರಿಗೆ ಏನು ಅವರು ಯೋಚನೆ ಮಾಡ್ಬೇಕಲ್ಲ. ಈಗ ನಮ್ಮ ಕರ್ನಾಟಕದ ಆಯೋಗದಲ್ಲಿ ಹೆಚ್ಚಿನ ಮೊತ್ತ ಬರ್ತಿರೋದು ಎಲ್ಲಿಂದ? ನಮಗೆ ನಮ್ಮ ಬೆಂಗಳೂರು ನಗರದಿಂದ ಬರ್ತಾ ಇದೆ. ಆ ದುಡ್ಡನ್ನ ಅಲ್ಲಿಗೆ ಹಂಚ್ತಾ ಇದೀವಿ. ಉತ್ತರ ಕರ್ನಾಟಕದ ಪ್ರತ್ಯೇಕ ರಾಜ್ಯ ಮಾಡಿದ್ರೆ ಅವ್ರಿಗೆ ಅನುದಾನ ಇಷ್ಟು ಪ್ರಮಾಣದ ಅನುದಾನ ಎಲ್ಲಿಂದ ಬರುತ್ತೆ ಅಲ್ಲಿಗೆ?
ಎಲ್ಲಿಂದ ಬರುತ್ತೆ? ಹ್ಮ್ ಹ್ಮ್
ಆ ನಿಟ್ಟಿನಲ್ಲಿ ಅವರು ಅದೊಂದು ಯೋಚನೆ ಮಾಡಬೇಕು. ಅದು ರಾಜ್ಯ ಸರ್ಕಾರ ಈಗ ನಮ್ಮ ಇಲ್ಲಿ ಬರ್ತಾ ಇದೆ. ಈಗ ಒಂದು ಪ್ರಶ್ನೆ ಬಂತು, ನಮ್ಮ ಕರ್ನಾಟಕದಲ್ಲಿ ಬಂದ ತೆರಿಗೆಗಳನ್ನ ನೀವು ಬಿಹಾರಕ್ಕೆ ಹಂಚಿಬಿಟ್ರಿ, ಉತ್ತರ ಭಾರತಕ್ಕೆ ಹಂಚಿಬಿಟ್ರಿ ಅಂತ ಒಂದು ಪ್ರಶ್ನೆ ಬಂತು. ಇಡೀ ಒಂದು ರಾಜ್ಯ ಇದ್ದಾಗ ಅಥವಾ ಒಂದು ದೇಶ ಇದ್ದಾಗ ನಮ್ಮ ಉದ್ದೇಶ ಏನಾಗಿರ್ಬೇಕು ಅಂತಂದ್ರೆ ಒಂದು ಪ್ರಾಂತ್ಯದ ಅಭಿವೃದ್ಧಿ ಅಲ್ಲ. ಈಗ ಕರ್ನಾಟಕ ಅಂದ್ರೆ ಸಮಗ್ರ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕು.
ಸಮಗ್ರ ಸಮಗ್ರ ರಾಷ್ಟ್ರದ. ಹೌದು ಹೌದು,
ನಾವು ಈಗ ಶ್ರೀಮಂತರಿದ್ದೀವಪ್ಪ ನಮ್ಮ ಇಲ್ಲಿಯವರು ಅಂತಂದ್ರೆ ನಮ್ಮಲ್ಲಿ ಹೆಚ್ಚಾಗಿರೋ ಹಣ ಅಲ್ಲಿ ಅಭಿವೃದ್ಧಿ ಮಾಡ್ಲೇಬೇಕಲ್ಲ.
ಕರೆಕ್ಟ್.
ಮತ್ತೆ ಅವರು ತೆರಿಗೆ ಕೊಡ್ತಾರೆ. ಇಲ್ಲಿ ನಾವು ನಮ್ಮ ಆಡಳಿತಗಾರರು ಮೊದಲಿರ್ತಕ್ಕಂಥ ಕಾನ್ಸಂಟ್ರೇಷನ್ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು, ಅಥವಾ ನಮ್ಮ ಮೈಸೂರು ಅರಸರು ಈ ಭಾಗದಲ್ಲಿ ನಮ್ಮ ಕಟ್ಟಿದ್ದು, ಅರಸೊತ್ತಿಗೆ ಈ ಭಾಗದಲ್ಲಿ ಇದ್ದಿದ್ದರಿಂದ ಆಯ್ತು, ಇಲ್ಲಿ ನಮಗೆ ಒಂದು ರೀತಿಯ ಹೆಚ್ಚಿನ ಸೌಲಭ್ಯಗಳು ಸಿಕ್ಕಿದೆ.
ಅಣೆಕಟ್ಟೆಗಳನ್ನು ಕಟ್ಟಿದ್ದು,
ಆ ಭಾಗದಲ್ಲಿ ಏನಾಯಿತು ಅಂದ್ರೆ ಸ್ವತಂತ್ರ ಪೂರ್ವದಲ್ಲಿ ಮುಂದೆ ಅದು ಯಾವುದೋ ಒಂದು ಇನ್ನೊಂದು ಬಾಂಬೆ ಕರ್ನಾಟಕಕ್ಕೆ ಆಗಿತ್ತು, ಅಲ್ಲಿ ಬೇರೆ ರಾಜ್ಯಗಳು ಆಗ್ತಿತ್ತು. ಇದೆಲ್ಲ ಕಾರಣಗಳು ಅಲ್ಲಿ ಇತಿಹಾಸದಲ್ಲಿ ನಡ್ಕೊಂಡು ಬಂದ್ಬಿಟ್ಟಿದೆ. ಹಾಗಾಗಿ ಅಲ್ಲಿ ಅಭಿವೃದ್ಧಿ ಕಾಣೋದು ಕಡಿಮೆ ಆಗಿದೆ. ಈಗ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಒಂದು ಅನುದಾನವನ್ನು ಎಲ್ಲ ಕಡೆಗೂ ಹಂಚಿ ಸಮಗ್ರ ಕರ್ನಾಟಕದ ಅಭಿವೃದ್ಧಿ ಆಗಬೇಕು. ಈ ರೀತಿ ವಿಶೇಷ ಪ್ಯಾಕೇಜ್ಗಳು ಕೊಡಲಿ, ಸ್ವಾಗತ ಮಾಡೋಣ.
ಪ್ಯಾಕೇಜ್ಗಳನ್ನು ಕೊಟ್ಟಿರತಕ್ಕಂಥ ಸ್ವಾಗತಾರ್ಹ.
ಮತ್ತು ಇಡೀ ನಮ್ಮ ಎಲ್ಲ ಇಡೀ ಕರ್ನಾಟಕವನ್ನು ಒಂದೇ ರೀತಿ ಸಮೃದ್ಧವಾಗಲಿ ಅಂತ ಹೇಳ್ತಕ್ಕಂಥದ್ದನ್ನ ಆಶಯವನ್ನು ನಾವು ಈ ಸಂದರ್ಭ ಮಾಡುವುದು.
ಸದನದಲ್ಲಿ ಒಂದು ಮತ್ತೊಂದು ಚರ್ಚೆ ಆಯ್ತು ಮೊನ್ನೆ. ಚರ್ಚೆ ಅಂತಂದ್ರೆ ಒಂದು ಗೊಂದಲವೇ ಸೃಷ್ಟಿ ಆಯ್ತು. ಗೃಹಲಕ್ಷ್ಮಿ ಮತ್ತು ಶಕ್ತಿ ಯೋಜನೆಗಳ ದುಡ್ಡು ಎರಡೆರಡು ತಿಂಗಳು ತಲುಪಿಲ್ಲ ಅನ್ನೋಕ್ಕೋಸ್ಕರ ಒಂದು ಗಲಾಟೆ ಆಯಿತು.
ಹೌದು, ಗಲಾಟೆ ಆಯ್ತು.
ಲಕ್ಷ್ಮೀ ಹೆಬ್ಬಾಳ್ಕರ್ ನಂತರ ಒಂದು ತಪ್ಪೊಪ್ಪಿಕೊಂಡ್ರು. ಅಲ್ಲಿ ಅವ್ರು ಕೇಳಿದಂಥ ಪ್ರಶ್ನೆ ನಮಗೆ ಅತ್ಯಂತ ನಿರಾಸೆ ಆಯಿತು. ಒಂದು ಹೆಣ್ಣು ಮಗಳು ಅನ್ನೋ ಕಾರಣಕ್ಕೋಸ್ಕರವಾಗಿ ನೀವು ನನಗೆ ಈ ರೀತಿಯಾಗಿ ಚುಡಾಯಿಸ್ತಾ ಇದ್ದೀರಾ, ಈ ರೀತಿಯಾಗಿ ನನಗೆ ಹಿಂಸೆ ಕೊಡ್ತಿದ್ದೀರಾ. ಒಬ್ಬರು ಶಾಸಕಿಯಾಗಿ ಮಂತ್ರಿಯಾಗಿ ನಾನು ಅಬಲೆ ಅಂತಕ್ಕಂಥ ಒಪ್ಕೊಳ್ಬಾರ್ದು.
ಹೌದು
ನಾನು ಸಬಲೆ ಯಾಕೆ ಹೇಳೋದಿಲ್ಲ? ಮಹಿಳಾ ಕಲ್ಯಾಣ ಇಲಾಖೆಯನ್ನು ಪ್ರತಿನಿಧಿಸ್ತಕ್ಕಂಥ ಒಂದು ಹೆಣ್ಣು ಮಗಳು ಗಟ್ಟಿಯಾಗಿ ಮಾತಾಡಬೇಕು. ಎಷ್ಟು ಶಕ್ತರಿದ್ದಾರೆ ಮಹಿಳೆಯರು, ಇಡೀ ಇಲಾಖೆ ನಿಭಾಯಿಸ್ತಾ ಇದ್ದಾರೆ. ಒಪ್ಕೊಳ್ಳಿ, ನಾವು ಕೊಟ್ಟಿಲ್ಲ ಆಯ್ತು, ಮಹಿಳೆ ಅಂತ ಯಾಕೆ ಬಂತಲ್ಲಿ?
ಹೌದು
ಯಾಕೆ ನೀವು ಆ ಧ್ವನಿಯನ್ನು ಹೇಳೋದಿಲ್ಲ? ನಾನು ಸಬಲರಿದ್ದೇನ್ರಿ ಅಂತ ಯಾಕೆ ಹೇಳಲಿಲ್ಲ ಅವರು? ನೀವು ಮಹಿಳೆಯನ್ನೋಕ್ಕೋಸ್ಕರ ನಾನು ಶೋಷಣೆ ಮಾಡ್ತಿದ್ರಿ. ಸದನದಲ್ಲಿ ಮಾತನ್ನು ಹೇಳ್ತು ಅಂತಂದ್ರೆ ಮಹಿಳೆಯ ಶಕ್ತಿ ಏನಾಯ್ತು?
ಹೌದು, ಆ ಶೆಲ್ಟರ್ ತಗೋಬಾರ್ದಾಗಿತ್ತು.
ತಗೋಬಾರ್ದಾಗಿತ್ತು.
ಆಯ್ತು.
ನಾನು ಮಹಿಳೆಯನ್ನೋಕ್ಕೋಸ್ಕರವಾಗಿ ನೀವು ಈ ತರ ಮಾಡ್ತಿದ್ದೀರಿ, ಅಸಡ್ಡೆ ಮಾಡ್ತೀರಿ, ತಪ್ಪದು.
ಹೌದು
ಮಹಿಳೆ ನಾನು ಶಕ್ತಿಲಿದ್ದೀನಿ, ಇಲಾಖೆಯನ್ನು ನಿಭಾಯಿಸ್ತಾ ಇದ್ದೀನಿ ಅನ್ನೋದನ್ನ ಹೇಳಿದಿದ್ರೆ ಇಡೀ ಮಹಿಳಾ ಲೋಕಕ್ಕೆ ಒಂದು ನ್ಯಾಯ ಸಲ್ತಾ ಇತ್ತು.
ಹೌದು. ಆಮೇಲೆ ಇನ್ನೊಂದು ಏನಾಗಿದೆ ಅಂದ್ರೆ, ಈಗ ಯಾವುದೇ ಅದು ಅಲ್ಲಿ ಚರ್ಚೆ ಆಗಿದ್ದು ಒಂದು, ಈಗ ಅನುದಾನ ನೀವು ಬಿಡುಗಡೆ ಮಾಡ್ತಾ ಬಂದ್ರೆ ಏನ್ ಮಾಡ್ತೀರಾ, ಒಟ್ಟಿಗೆ ಮಾಡ್ತೀರಾ, ಆಯ್ತು, ಬಾಕಿ ಉಳಿದಿದ್ರೆ ಲಾಸ್ಟ್ ಕೊನೆ ತಿಂಗಳದ್ದು ಉಳಿದಿರುತ್ತೆ. ಈಗ ಆಗಸ್ಟ್ ತಿಂಗಳ ನಾವು ಕೊಟ್ಟಿದೀವಿ ಅಂತ ಸದನಕ್ಕೆ ತಿಳಿಸಿದ್ರು. ಆಗಸ್ಟ್ ತಿಂಗಳು ಕೊಟ್ಟಿದ್ರೆ ಆಗಸ್ಟು, ಅದ್ರ ಹಿಂದಿನ ತಿಂಗಳು ಜುಲೈ ಆಗಸ್ಟ್ ಬಾಕಿ ಉಳಿಸ್ಕೋಬೇಕಾಗಿತ್ತು. ಇವರು ಜುಲೈ ಆಗಸ್ಟ್ ಎಲ್ಲ ಕೊಟ್ಬಿಟ್ಟು ಮಧ್ಯದಲ್ಲಿ ಉಳಿದಿದ್ದು ಬಹಳ ಒಂದು ಅದೊಂದು ಏನಾಯ್ತು ಅಂತಕ್ಕಂಥ ಅನುಮಾನ ಸೃಷ್ಟಿಯಾಗಿದೆ.
ಅಂತ ಅನುಮಾನ ಸೃಷ್ಟಿ. ಹ್ಮ್
ಅದನ್ನ ಪರಿಹಾರ, ಅದು ಕೊಟ್ಟಿಲ್ಲ ಅಂದ್ರೆ ಕೊಡ್ತೀವಿ ಅಂತ ಹೇಳಿದ್ರು, ಯಾಕೆ ಕೊಟ್ಟಿಲ್ಲ, ಏನಾಯ್ತು ಅದು?
ಹ್ಮ್ ಏನಾಯ್ತದು? ಹ್ಮ್ 5,000 ಕೋಟಿ.
ಕೊಟ್ಟಿಲ್ಲ ಸರಿಯಪ್ಪ, ನೀವು ಕೊಡ್ತೀವಿ ಸರಿ, ಯಾರು ಕೇಳ್ದಲ್ಲ ಇದ್ದಿದ್ರೆ.
ಹೌದು.
ನಮ್ಮ ಯಾರೋ ನಮ್ಮ ಹುಬ್ಬಳ್ಳಿ ಶಾಸಕರು ಇವರು ಯಾರು ಮಹೇಶ್ ತೆಂಗಿನಕಾಯಿ ಅವರು ಅದೇನೋ ಸಂಶೋಧನೆ ಮಾಡ್ಬಿಟ್ಟು ಅವರು ಇಲ್ಲ ಇದು ಬಂದಿಲ್ಲ, ಎಲ್ಲಾ ಕಡೆ ವರದಿ ತರ್ಸ್ಕೊಂಡ್ಬಿಟ್ಟು ಹೇಳಿದ್ರು, ಸದನದ ಗಮನಕ್ಕೆ ತಂದ್ರು, ಇಲ್ಲ ನಮ್ಗೆ 2 ತಿಂಗಳು ಕೊಟ್ಟಿಲ್ಲ ಅಂತ ಗಮನಿತು. ಈಗ ಅದು ಈಗ ಅವ್ರ ಗಮನಕ್ಕೆ ಬಂದಿದ್ದಿಲ್ಲ ಅಂತ ಇಟ್ಕೊಳ್ಳಿ, ಏನಾಗ್ತಿತ್ತು ಅವಾಗ?
ಏನಾಗ್ತಿತ್ತು ಅದು? ಹ್ಮ್
ಅಲ್ಲಿಗೆ ಆಗಸ್ಟ್ ತಿಂಗಳ ಕೊಟ್ಟಿವಿ ಅಂತ ಹೇಳ್ಬಿಡ್ತಾ ಇದ್ರ, ಅದು ಏನಾಗ್ತಾ ಇತ್ತು ಅಂತಕ್ಕಂಥದ್ದು ಪ್ರಶ್ನೆ. ಇವಾಗ ಅದು ಕೊನೆಗೆ ಅವರು ವಿಷಾದ ವ್ಯಕ್ತಪಡಿಸಿದ್ರು, ಆಮೇಲೆ ಕ್ಷಮೆ ಕೇಳಬೇಕು ಅಂತ ಆಯ್ತು, ಏನೋ ಕೇಳಿ ಅದು ಒಂದು ನಿಂತಿದೆ.
ಹ್ಮ್ ಹ್ಮ್
ಈಗಲಾದ್ರೂ ಅದನ್ನ
ಎರಡು ಬಂದಿಲ್ವಂತೆ. ಗೃಹಲಕ್ಷ್ಮಿಯೂ ಕೊಟ್ಟಿಲ್ಲ, ಭಾಗ್ಯಲಕ್ಷ್ಮಿಯೂ ಬಂದಿಲ್ಲ, ಶಕ್ತಿ ಯೋಜನೆಯೂ ತಲುಪಿಲ್ಲ.
ಬಂದಿಲ್ಲ.
ಎರಡೆರಡು ತಿಂಗಳು ಹಾಗೆ ಉಳಿಸ್ಕೊಂಡಿದ್ದಾರೆ ಅಂತ.
ಹೌದು, ಅಲ್ಲ ಶಕ್ತಿ ಯೋಜನೆ ನಮ್ಮ ಬಸ್ಸಲ್ಲಿ ಓಡಾಡೋದಲ್ವಾ, ಅದು ಬಸ್ಸಲ್ಲಿ, ಅದನ್ನ ಬಸ್ಸಲ್ಲಿ ಪಾಪ ಜನಗಳು ಸಿಗ್ತಾ ಇದೆ.
ಹ್ಮ್ ಹ್ಮ್ ಅದನ್ನೇ ಹೇಳಿದ್ರು, ಅದ
ಅದಕ್ಕೆ ನಮ್ಮ ಸಾರಿಗೆ ಸಂಸ್ಥೆಗಳಿಗೆ ಸರ್ಕಾರದ ದುಡ್ಡು ಹೋಗಿಲ್ಲ, ಆದ್ರಿಂದ ಬಸ್ಗಳು ಏನು ಈಗ ಹೊಸ ಬಸ್ ಬರುತ್ತೆ
ತಲುಪಿಲ್ಲ ಅವ್ರ ಸಿಬ್ಬಂದಿಗಳಿಗೆ.
ನಾನೊಂದು ಪ್ರಶ್ನೆ ಕೇಳ್ಬೋದಾ?
ಕೇಳಿ ಕೇಳಿ,
ನಾನು ವಿಧಾನಸೌಧದಲ್ಲಿ ಸುಮಾರು 20 ವರ್ಷ ಕೆಲಸ ಮಾಡಿದ್ದೇನೆ, ಸೌಧ 2 ಕೂಡ. ಅಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಸ್ಪೀಕರ್ ಕೊನೆಗೆ ಬಂದ್ಬಿಟ್ಟು ಅದನ್ನು ಕಡತದಿಂದ ತೆಗೆದುಹಾಕಲಾಗಿದೆ ಅಂತ. ಈಗ ಟೆಲಿವಿಷನ್ಗಳಲ್ಲಿ ಲೈವ್ ಆಗಿ ಕೊಡ್ತಾರೆ, ಅದನ್ನು ಯಾರು ಕಡತದಿಂದ ತೆಗೆಯೋದು?
ಹೇಗ್ ತೆಗೆಯೋದು?
ಗೊತ್ತಾಗ್ಬಿಟ್ಟಿದೆ.
ಯಾರು ಜವಾಬ್ದಾರಿ ಅದು?
ಜನಗಳ ಮನಸ್ಸಿನಲ್ಲಿ ಅಲ್ಲ, ಜನಗಳ ಮನಸ್ಸಿನಲ್ಲಿ ಇರೋದನ್ನ ಹೆಂಗ್ ತೆಗಿತೀರಾ, ಹೆಂಗ್ ಡಿಲೀಟ್
ಟೆಲಿವಿಷನ್ ಅವರದ ಅಲ್ಲಿಯವರದ?
ಆಮೇಲೆ ಈಗ ಅದು ಬಂದ್ಬಿಟ್ಟಿರುತ್ತೆ ನಿಮ್ಗೆ, ಈಗ ಲೈವ್ ಆಗಿರೋ ಕಾರ್ಯಕ್ರಮ ಯೂಟ್ಯೂಬ್ ಅಲ್ಲಿ ನಿಮಗೆ ಲಭ್ಯ ಇರುತ್ತೆ.
ಮಾಡ್ತೀರಾ?
ಇವ್ರು ಕಡದಿಂದ ತೆಗೆದಾಕ್ಬೋದು, ನೀವು ರಿವೈಂಡ್ ಮಾಡಿ ಇನ್ನೂರು ಅದು ಕಡತಲ್ಲಿ ಇರುತ್ತಲ್ವ ಅದು.
ಯಾರು ಗೊತ್ತಾಗತ್ತೆ? ನೀವು ಅವರಿಗೆಲ್ಲ ಮನೆಗೆ ತಗೊಂಡೋಗಿ ಇದು ಕೊಡಿಸ್ತೀರಾ? What is the problem?
ಅಲ್ವೇ?
What is the solution?
ಅಂದ್ರೆ ಎಷ್ಟು ಜಾಗರೂಕರಾಗಿರ್ಬೇಕು ನಾವು ಬಳಸುವಾಗ, ಪದ ಬಳಕೆ ಮಾಡುವಾಗ ಅನ್ನೋದು ಪ್ರತಿನಿಧಿಗಳಿಗೆ ಅರ್ಥ ಆಗ್ಬೇಕು ಅಲ್ವೇ ಸರ್?
ಹೌದು ಹೌದು.
ಬಹಳ ಬಹಳ ಗಂಭೀರವಾದ ಚರ್ಚೆಯನ್ನು ನೀವು ಹೇಳಿದ್ದೀರಿ. ನಿಜ. ಮನಸ್ಸಲ್ಲಿ ಉಳಿದೋಗ್ಬಿಟ್ರೆ ನೀವ್ ಹೆಂಗ್ ತೆಗಿತೀರಿ?
ನಾನು ಇದನ್ನೆಲ್ಲ ಕೇಳಿದ್ದೇನೆ ವಿಧಾನಸೌಧದಲ್ಲಿ ಇದ್ದಾಗ.
ಹಾ
ಬಿಡ್ಡ ಮಾರನೇ ಪೇಪರ್ನಲ್ಲಿ ಬಂದ್ರೆ ಕರು ಆಕ್ಷನ್ ತಗೊಳ್ತಾ ಇದ್ರು.
ಅಂದ್ರೆ ಮುದ್ರಣ ಮಾಧ್ಯಮದಿಂದ ತೆಗಿತಾರೆ, ತಡದ ತೆಗಿತಾರೆ, ಮನಸ್ಸಲ್ಲಿರೋದು ಹೆಂಗ್ ತೆಗಿತಾರೆ?
ಇದ್ರಲ್ಲಿ
ಮುದ್ರಣ ಮಾಧ್ಯಮದಲ್ಲಿ ಕಡತದಿಂದ ತೆಗೆದು ಮುದ್ರಣ ಮಾಧ್ಯಮದಲ್ಲಿ ಪ್ರಕಟ ಆಗಲ್ಲ ಮಾರನೇ ದಿವಸ.
ಬೇಕಾಗಿರುತ್ತೆ ಅಷ್ಟೇ.
ಹೋಯ್ತು, ನಾವು ಹಾಕ್ತಿರ್ಲಿಲ್ಲ.
ನಮ್ಮ ಲೈಬ್ರರಿ ಇರುತ್ತಲ್ಲ.
ಲೈಬ್ರರಿ ಇರ್ತೀರಿ ನೀವು, ಇಲ್ಲ ಲೈವ್ ಅಲ್ಲಿ ಬಂದ್ಬಿಟ್ಟಿರುತ್ತಲ್ಲ,
ಅದು ಅಲ್ಲಿ ಡಿಲೀಟ್ ಮಾಡ್ತಾರೆ. ಪುಸ್ತಕ ಪ್ರಿಂಟ್ ಆಗಬೇಕಾದ್ರೆ ಅದನ್ನ ಲೈಬ್ರರಿಗೆ ಹೋಗೋ ಮೊದಲು ಅದನ್ನ ಡಿಲೀಟ್ ಮಾಡಿರ್ತಾರೆ. ಆದ್ರೆ ಒಂದ್ಸಲ ಟಿವಿಯಲ್ಲಿ ಬಂದ್ಮೇಲೆ ಡಿಲೀಟ್ ಯಾರು ಮಾಡೋದು?
ಡಿಜಿಟಲ್ ಸ್ವರೂಪದಲ್ಲಿ ಇರುತ್ತಲ್ಲ, ಅದು ಡಿಲೀಟ್ ಮಾಡೋರು ಯಾರು?
ಬಹಳ ಒಳ್ಳೆಯ ಪ್ರಶ್ನೆ ಇದು.
ಅಲ್ಲ, ನಾನು ಗಮನಿಸಿದ್ದೇನೆ ಇದನ್ನ ಹಿಂದೆ, ಯಾಕಂದ್ರೆ ಪೇಪರ್ನಲ್ಲಿ ಮತ್ತೆ ಟಿವಿಯಲ್ಲಿ ಕೆಲಸ ಮಾಡ್ತಾ ಇದ್ದಾಗ ನಾನು ಹೇಳಿದ್ದು ನನ್ನನ್ನು ಯಾರಾದ್ರೂ ಹೋಗಿ ಸಾಕು ಅಂತಿದ್ದೆ ತಮಾಷೆ.
ಹಾ ಅಲ್ಲ, ಇದಕ್ಕೆ ಪರಿಹಾರ ಏನು?
ಪರಿಹಾರ ಇಲ್ಲ.
ಪರಿಹಾರ ಅಂದ್ರೆ ನಾನು ಜಾಗರೂಕನಾಗಿರ್ಬೇಕು, ನಾನು ಸುಸಂಸ್ಕೃತನಾಗಿರ್ಬೇಕು, ನನ್ನ ಭಾಷೆಯ ಬಗ್ಗೆ ನನಗೆ ಹಿಡಿತಾ ಇರಬೇಕು, ನಾನೇನು ಮಾತಾಡ್ತಿದ್ದೀನಿ ಅಂತಕ್ಕಂಥ ಪ್ರಜ್ಞೆ ಇರಬೇಕು, ನನಗೆ ತಾಳ್ಮೆ ಇರಬೇಕು, ಇಷ್ಟು ಇರಬೇಕು.
ನಾವು
ಅದು ಅಲ್ಲಿ ಕೆಲಸ ಮಾಡುವವರಿಗೆ ತಾನೆ, ಪ್ರತಿನಿಧಿಗಳಿಗೆ.
ಇದು ಸುಲಭ ಅಷ್ಟೇ. ಪ್ರತಿನಿಧಿಗಳಿಗೆ ನಾನು ಮಾತಾಡುವಾಗ ತಾಳ್ಮೆ ಇರಬೇಕು. ಮುಖ್ಯವಾಗಿ ನಾನು ಪ್ರತಿಪಕ್ಷ ಅಂತ ಕೂಡಲೇ ನಾನು ಧಿಕ್ಕರಿಸೋದಲ್ಲ ನನ್ನ ಪ್ರಶ್ನೆ ಮಾಡೋದು ನನ್ನ ಅಧಿಕಾರ. ಧಿಕ್ಕರಿಸೋದಕ್ಕೂ ಪ್ರಶ್ನೆ ಮಾಡೋದಕ್ಕೂ ವ್ಯತ್ಯಾಸ ಇಲ್ವೇ ಸರ್?
ಅದಕ್ಕೆ ಬೇಕಾದ ಎಲ್ಲ ಕಾನೂನುಗಳು ಕೂಡ ರೆಸ್ಟ್ರಿಕ್ಷನ್ಸ್ ಇದೆ ಅಲ್ಲಿ.
ಹ್ಮ್ ಈಗ ನಮ್ಮಲ್ಲಿ ಪ್ರತಿಪಕ್ಷಗಳು ಅಂತಂದ್ರೆ ವಿರೋಧಿಸುವುದು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ.
ಎಲ್ಲಾನು ವಿರೋಧಿಸೋದು.
ತುಂಬಾ ತಪ್ಪು. ನಾನ್ ಅನ್ಕೊಳ್ತಿದ್ದು ಎಷ್ಟರ ಮಟ್ಟಿಗೆ ನಡ್ಕೊಳ್ತಿದ್ದಾರೆ ಅಂದ್ರೆ, ನೀವ್ ಏನೇ ಮಾಡಿದ್ರು, ನೀವು ಒಳ್ಳೆಯದೇ ಮಾಡಿದ್ರು ನನಗೆ ವಿರೋಧಿಸಬೇಕು.
ಅದೇ ಪರಿಸ್ಥಿತಿ ಬಂದ್ಬಿಟ್ಟು
ನಮ್ಮ ನಗೆಪಾಟ್ಲಿದೆ ಒಂದು, ನೀವೊಂದು ಬಜೆಟ್ ಮಂಡಿಸಿ, ಒಂದು ಬಜೆಟ್ ಕೊಟ್ರು ಅಂತಂದ್ರೆ ಇವ್ರು ಬಂದು ಇದು ಬಜೆಟೇ ಅಲ್ಲ ಅಂತ ಹೇಳ್ತಕ್ಕಂಥದ್ದು. ಅದ್ರಲ್ಲಿ ಯಾವ್ದೋ ಒಳ್ಳೆ ಅಂಶಗಳೇ ಇಲ್ವೇ? ಎಲ್ಲದೇ ಮಾಡೋದು. ಕಾಂಗ್ರೆಸ್ ಅವ್ರು ಮಾಡೋದು ಇವ್ರು ಹೇಳ್ತಾರೆ, ಇವರು ಮುಂಚೆನೆ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿರೋದು ಇದು ಬಜೆಟೇ ಅಲ್ಲ, ಇದು ಜನ ವಿರೋಧಿ ಬಜೆಟ್, ನಾಲ್ಕು ಪದಗಳನ್ನ ಇಟ್ಕೊಂಡು ಹೇಳ್ತಕ್ಕಂಥದ್ದು. ಅಲ್ರಿ, ನೀವು ವಿರೋಧ ಪಕ್ಷದವ್ರು ಆಗಿ ಅದ್ರಲ್ಲಿರ್ತಕ್ಕಂಥ ಲೋಪದೋಷಗಳನ್ನ ಹೇಳಿ, ಇಂಥದಕ್ಕೆ ಒತ್ತು ಕೊಟ್ಟಿಲ್ಲ ಅಂತ ಹೇಳಿ, ಈ ಪ್ರಮಾಣ ಕಡಿಮೆ ಆಗಿದೆ ಅಂತ ಹೇಳಿ, ಸಾಲ ಜಾಸ್ತಿ ಆಗಿದೆ ಅಂತ ಹೇಳಿ, ಇದು ನಿಮ್ಮ ಜವಾಬ್ದಾರಿ. ಅದು ಬಿಟ್ಟು ವಿರೋಧಿಸೋದು ಎಷ್ಟರ ಮಟ್ಟಿಗೆ ನಾವು ವಿರೋಧ ಪಕ್ಷ ಕೆಲಸ ಓದೇ ಇರೋದಿಲ್ಲ, ಆಗ್ಲೇ ಪ್ರತಿಕ್ರಿಯೆ ಕೊಡ್ತಾರೆ.
ಬಜೆಟ್ ಅನ್ನು ಓದಿಯೇ ಇರೋದಿಲ್ಲ, ಆಗ್ಲೇ ಪ್ರತಿಕ್ರಿಯೆ ಕೊಟ್ಬಿಡ್ತಾರೆ,
ಅರ್ಧ ಬಿಸಾಕೋದು, ಆ ವಿಧೇಯಕವನ್ನು ಅಲ್ಲೇ ಅರ್ಧ ಬಿಸಾಕೋದು, ಪ್ರತಿಭಟನೆ ಮಾಡೋದು ಅಂದ್ರೆ ನಮ್ಮಲ್ಲಿ ಎಷ್ಟರ ಮಟ್ಟಿಗೆ ತಾಳ್ಮೆ ಇದೆ ಅಂತ. ಮತ್ತೆ ನೀವ್ಯಾಕೆ ದ್ವೇಷ ಭಾಷಣದ ನಡವಳಿಕೆ ಬಗ್ಗೆ ವಿಧೇಯಕನ ತರ್ತೀರಿ? ನಮ್ಮವ್ರು ನೆನ್ನೆ ಕೂಡ ಯಾರೋ ಒಬ್ರು ಅಶೋಕ್ ಅವರು ಅರ್ಧ ಬಿಸಾಕಿದ್ದಾರೆ, ಪ್ರತಿಯನ್ನು ಅರ್ಧ ಬಿಸಾಕ್ ಹೋದ್ರು ಅಂತ. ಅಂದ್ರೆ ನಮ್ಮ ನಡವಳಿಕೆ ಎಷ್ಟರ ಮಟ್ಟಿಗಿದೆ ಅಂತ ಜನ ನೋಡ್ತಿಲ್ವೇ? ನೀವ್ ಹೇಳ್ದಾಗೆ ಜನ ನೋಡೋದಿಲ್ವೇ? ಅವ್ರ ಮನಸ್ಸಲ್ಲಿ ಉಳಿಯೋದಿಲ್ವೇ? ನಾವು
ಇಡೀ ದಿನ ಟಿವಿ ನೋಡ್ಕೊಂಡು ಕೂತ್ಕೋತಾರ, ಅಥವಾ ಒಂದ್ಸಲ ತಲೆಗೆ ಹೋದ್ಮೇಲೆ ಮಾರನೇ ದಿವಸ ಬೆಳಿಗ್ಗೆ ಇನ್ಯಾರು ಹೇಳ್ಬೋದು ಅವರು
ಹೇಳ್ಬೋದಲ್ವೇ? ಅಂದ್ರೆ ನಮ್ಮ ಜವಾಬ್ದಾರಿ ಎಷ್ಟಿದೆ ಅನ್ನೋದನ್ನ ಯಾಕೆ ನಮ್ಮ ಪ್ರತಿನಿಧಿಗಳು ಅರ್ಥ ಮಾಡ್ಕೋತಿಲ್ಲ? ಇದು ಬಹಳ ದೊಡ್ಡ ಗಂಭೀರವಾಗಿರ್ತಕ್ಕಂಥ ಪ್ರಶ್ನೆ. ಹೇಗೂ ಇರಲಿ, ನಾವು ಕಳೆದ ಬಾರಿ ಬಹಳ ದೊಡ್ಡ ಧುರೀಣರೊಬ್ಬರನ್ನು ನಾವು ಕಳ್ಕೊಂಡ್ವಿ, ಶಾಮನೂರು ಶಿವಶಂಕರಪ್ಪನವರು. ಅವರು ರಾಜಕಾರಣಿ ಹೇಗೋ ಹಾಗೆಯೇ ಸಮಾಜ ಕೆಲಸಗಳನ್ನು ಮಾಡಿರ್ತಕ್ಕಂಥ ಒಂದು ಊರನ್ನ, ಒಂದು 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 ಡಿಸ್ಟ್ರಿಕ್ಟ್ ಅನ್ನ, ದಾವಣಗೆರೆಯನ್ನೇ ಅನ್ವರ್ಥವನ್ನಾಗಿ ಬದಲಾಯಿಸಿಬಿಟ್ರಲ್ಲ, ಎಂತಹ ದೊಡ್ಡ ಸಾಧಕರು. ಕ್ಯಾನ್ಸರ್ ಆಸ್ಪತ್ರೆಗಳನ್ನು ಕಟ್ಟಿದ್ದಾರೆ, ಆಸ್ಪತ್ರೆಗಳನ್ನು ಕಟ್ಟಿದ್ದಾರೆ, ಹೆರಿಗೆ ಆಸ್ಪತ್ರೆ ಕಟ್ಟಿದ್ದಾರೆ, ಬಾಪೂಜಿ ಶಿಕ್ಷಣ ಸಂಸ್ಥೆ ಅದು ಎಷ್ಟು ಎಂತೆಂಥ ವಿದ್ಯಾರ್ಥಿಗಳನ್ನ ಸೃಷ್ಟಿ ಮಾಡಿದೆ, ರಂಗಮಂದಿರಗಳನ್ನು ಕಟ್ಟಿಸಿದ್ದಾರೆ, ಕಲ್ಯಾಣ ಮಂಟಪಗಳನ್ನು ಕಟ್ಟಿದ್ದಾರೆ, ಎಷ್ಟು ದೇವಸ್ಥಾನಗಳಿಗೆ ಅವರು ಸಹಾಯವನ್ನು ಮಾಡಿದ್ದಾರೆ. ಅಂದ್ರೆ ಒಬ್ಬ ವ್ಯಕ್ತಿ ಸಾರ್ಥಕತೆ ಅಂತಕ್ಕಂಥ ಇದಲ್ವೇ. ನನಗೆ ಒಂದು ಪತ್ರಿಕೆಯಲ್ಲಿ ನೋಡಿದಾಗ ನನಗೆ ತುಂಬಾ ನನಗೆ ಕಾಡ್ತು ಆ ಪದ, ಶಾಮನೂರು ಇನ್ನಿಲ್ಲ, ಅವರ ಹೆಸರು ಶಿವಶಂಕರಪ್ಪ, ಅದೇ ಊರು ಪತ್ರಿಕೆಯಲ್ಲಿ ಬಂದಿರತಕ್ಕಂಥದ್ದು ಶಾಮನೂರು. ಅಂದ್ರೆ ಶಾಮನೂರು ಅಸ್ತಿತ್ವವನ್ನು ಕಳ್ಕೊಳ್ತು ಅನ್ನೋದು ಅರ್ಥ ಬರುತ್ತಲ್ವೇ ಅದರಲ್ಲಿ. ನಾವು ಪತ್ರಿಕೆಗಳು ಕೊಟ್ಟಿರ್ತಕ್ಕಂಥ ಕ್ಯಾಪ್ಷನ್, ಹೆಡಿಂಗ್ ಶಾಮನೂರು ಇನ್ನಿಲ್ಲ ಅಂದ್ರೆ ಇವರಿಂದ ಶಾಮನೂರು ತನ್ನ ಅಸ್ತಿತ್ವವನ್ನು ಕಳ್ಕೊಳ್ತು, ಅವರಿಲ್ಲ ಅಂತಕ್ಕಂಥದ್ದು ಆಗುತ್ತೆ. ಶಾಮನೂರು ನನಗೆ ಒಂದು ಕಾಡುತ್ತೆ ಸರ್, ನೀವು ಅದಕ್ಕೆ ಉತ್ತರ ಕೊಡಬೇಕು. ನಮ್ಮ ಪತ್ರಿಕೆಗಳು ಯಾಕೆ ಇನ್ನೂ ಬದಲಾವಣೆ ಮಾಡ್ಕೋತಿಲ್ಲ? ಒಂದು ಸಾವಿಗೆ ಒಂದು 100 ಅರ್ಥಗಳಿದೆ ನಮ್ಮಲ್ಲಿ, ಪದಗಳಿದೆ ಕನ್ನಡದಲ್ಲಿ. ಯಾಕೆ ನಾವು ಇದನ್ನೇ ಬಳಸಬೇಕು? ಶಾಮನೂರು ಇನ್ನಿಲ್ಲ ಅಂದ್ರೆ ಏನು, ಹೇಗೆ ಅದನ್ನು ನಾವು ವ್ಯಾಖ್ಯಾನಿಸ್ಕೊಳ್ಬೇಕು, ಹೇಗೆ ಅರ್ಥ ಮಾಡ್ಕೊಳ್ಬೇಕು ಅಲ್ವೇ? ಇರ್ಬೋದು, ಅವರಿಂದ ಶಾಮನೂರಿಗೆ ಒಂದು ಒಂದು ವಿಶೇಷವಾಗಿರ್ತಕ್ಕಂಥ ಮೆರುಗು ಬಂತು ಅಲ್ವೇ ಸರ್?
ಊರೇ ಇಲ್ಲ
ಊರೇ ಇಲ್ಲ ಅಂತಂದ್ರೆ, ಶಾಮನೂರೇ ಇಲ್ಲ ಅಂತಂದ್ಬಿಟ್ರೆ ಅಸ್ತಿತ್ವವೇ ಕಳ್ಕೊಂಡ್ಬಿಡ್ತಲ್ಲ.
ಈಗ ಅವರಿಗೆ ಅವ್ರ ಹೆಸರಿಟ್ಟಿರ್ತಕ್ಕಂಥದ್ದು ಶಿವಶಂಕರಪ್ಪ ಅವರಿಗೆ.
ಹೌದು
ಆ ಹೆಸರೇ ಹೋಗ್ಬಿಡ್ತು, ಶಾಮನೂರ್ ಆಗ್ಬಿಡ್ತಲ್ಲ ಅವ್ರ ಹೆಸರು.
ಹೌದು,
ಅವ್ರ ತಂದೆ ತಾಯಿ ಹೆಸರಿಟ್ಟು ಇಟ್ಟು ಶಿವಶಂಕರಪ್ಪ ಬಂತು.
ಅವರಿಂದ ಊರಿಗೆ ಹೆಸರು ಬಂತು, ಊರಿಂದ ಅವ್ರಿಗೆ ಹೆಸರು ಬಂತು. ಈಗ ನಮ್ಮಲ್ಲಿ ಎಷ್ಟೋ ಹೆಸರುಗಳಿದೆ ಅಲ್ವಾ ಸರ್, ಹೆಸರು ಸೇರ್ಕೊಂಡ್ಬಿಟ್ಟಿದೆ.
ಹೌದು.
ಆ ಹೆಸರು ಹೇಳಿದ್ರೆ ಅರ್ಥವಾಗ್ತಕ್ಕಂಥದ್ದು, ಇಲ್ಲದ್ರೆ ನಮ್ಗೆ ಅರ್ಥವೇ ಆಗೋದಿಲ್ಲ.
ಈಗ ನೀವು ಹೇಳಿದ್ರಿ ಬಹಳಷ್ಟು ದಾನಗಳನ್ನ ಮಾಡಿದ್ದೀರಿ ಅಂತೇಳಿ. ನಾನು ಆ ಜಿಲ್ಲೆಗೆ ಸೇರಿದವನು, ದಾವಣಗೆರೆಗೆ ಜಿಲ್ಲೆಗೆ ಸೇರಿದವನು ಮೋಸ್ಟ್ಲಿ.
ಹ್ಮ್ ಹ್ಮ್ ಹ್ಮ್
ಅಥವಾ ಆ ದಾವಣಗೆರೆ ಆ ಮಣ್ಣಿನ ಗುಣನೇ ಆ ತರ ಇದೆ ಅಂತ ಕಾಣುತ್ತೆ. ಅವರಿಗೆ ಶಾಮನೂರು ಶಿವಶಂಕರಪ್ಪರಿಗೆ ದಾನ ಚಿಂತಾಮಣಿ ಅಂತ ಕರಿತಾ ಇದ್ರು.
ಚಿಂತಾಮಣಿ ಅಂತ ಕರೆಯೋರು, ಧರ್ಮ ಪ್ರವರ್ತಕರು ಅಂತ ಕರೆಯೋರು.
ಆಮೇಲೆ ಇನ್ನೊಂದು ಧರ್ಮಪುರ ದಾವಣಗೆರೆಯಲ್ಲಿ ಇನ್ನೊಂದಿದೆ, ಅವರು ಈ ಕಾಟನ್ ಮಿಲ್ ಫ್ಯಾಮಿಲಿ ಇತ್ತು, ಅವ್ರದ್ದು ಹನುಮಂತಪ್ಪ ಅಂತ.
ಹ್ಮ್ ಹ್ಮ್ ಹ್ಮ್
ಅವರಷ್ಟು ಎಷ್ಟು ದಾನಗಳನ್ನು ಮಾಡಿದ್ದಾರೆ ಅಂದ್ರೆ ಅಷ್ಟು ಧರ್ಮಪ್ರವರ್ತಕ ಹನುಮಂತಪ್ಪ ಅಂತ ಅವರ ಹೆಸರು ಅವ್ರದ್ದು. ಅವ್ರದ್ದು ಒಂದು ಅಲ್ಲೊಂದು ದಾವಣಗೆರೆಯಲ್ಲಿ ಅವರೊಂದು ಚೌಲ್ಟ್ರಿ ಕಟ್ಸಿದ್ರು ಛತ್ರ.
ಹ್ಮ್ ಹ್ಮ್
ಅದು ಆಗಿನ ಕಾಲದಿಂದ ಈಗಲೂ. ಮತ್ತೆ ಏನು ದಾನ ಕೊಡ್ತೀವಿ ಅಂತಂದ್ರೆ ಏನು ಅಂತ ಆರ್ಡಿನರಿ ಚೌಲ್ಟ್ರಿ ಇಲ್ಲ, ಬಹಳ ಎಲ್ಲ ಸೌಲಭ್ಯಗಳ ಚೌಲ್ಟ್ರಿ, ಅದು ಉಚಿತವಾಗಿ ಕೊಡ್ತಕ್ಕಂಥದ್ದು.
ಹೌದೌದೌದು ಹೌದು ಹೌದು. ಹ್ಮ್
ಅಲ್ಲಿ ಒಂದು ಗಾದೆ ಮಾತಿತ್ತು, ಅಲ್ಲಿ ಏನಾದ್ರೂ ಇದೇನು ಹನುಮಂತಪ್ಪನ ಛತ್ರ ಮಾಡ್ಕೊಂಡಿದೇನು ಅಂತ ಮಾತುಕತೆಯಲ್ಲಿ ಬರುವಷ್ಟು ಅಲ್ಲಿ ದಾನ ಆ ಕಡೆ.
ಹ್ಮ್ ಹ್ಮ್
ಸೊ ಹಾಗಾಗಿ ದಾವಣಗೆರೆ ಆ ಮಣ್ಣಿನ ಗುಣದಲ್ಲೇ ಈ ದಾನದ ಇದೆ ಅಂತ ಬಹಳಷ್ಟು ಅಲ್ಲಿ ವರ್ತಕರಿರ್ಬೋದು, ಬಹಳಷ್ಟು ಜನ ಎಲ್ಲರೂ ದಾವಣಗೆರೆಯಲ್ಲಿ ಬಹಳಷ್ಟು ವರ್ತಕ ಸಮೂಹ ಇದೆ, ಎಲ್ಲರೂ ಕೂಡ ಒಂದು ದಾನಕ್ಕೆ ಹೆಸರಾದಂತ ನೆಲ ಅದು ದಾವಣಗೆರೆ.
ಹ್ಮ್ ಹ್ಮ್ ಹೌದು, ಮತ್ತು ಬಹಳ ಒಳ್ಳೆಯ ಲೀಡರ್ ಅಲ್ವಾ ಸರ್? ತಮ್ಮ ಅಭಿಮಾನದ ಮಾತುಗಳಿಗೆ ಅನಂತ ಧನ್ಯವಾದಗಳು. ಬಂದು ನಮ್ಮ ಕಾರ್ಯಕ್ರಮವನ್ನು ನಡೆಸಿಕೊಟ್ಟು ನಮ್ಮ ಚಿಂತನೆಗಳನ್ನು ಹಂಚ್ಕೊಂಡಿದ್ದಕ್ಕೆ ವಿಶ್ವವಾಹಿನಿ ಪರವಾಗಿ ಧನ್ಯವಾದಗಳು. ವೀಕ್ಷಕರೇ, ಇದಾಗಿತ್ತು ಈ ವಾರದ ಪ್ರಚಲಿತ. ಮುಂದಿನ ವಾರ ಭೇಟಿಯಾಗೋಣ. ನಮಸ್ಕಾರ.